ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನಗರದ ವಿವಿಧ ಬಡಾವಣೆಗಳ ಗಣೇಶನ ವಿಗ್ರಹಗಳ ಮೆರವಣಿಗೆಯಲ್ಲಿ ಸಾಗಿ ವಿಸರ್ಜನೆ. ಚಿಂತಾಮಣಿ ನಗರದ ವಿವಿಧ ಬಡಾವಣೆಗಳಲ್ಲಿ ಪ್ರತಿಷ್ಠಾಪಿಸಿದ್ದ ವಿವಿಧ ಆಕರ್ಷಕ ಗಣಪನ ವಿಗ್ರಹಗಳನ್ನು ಅದ್ಧೂರಿಯಾಗಿ ತಮಟೆ, ಡೋಲು ಮತ್ತು ನಾದಸ್ವರದ ಮೂಲಕ ಮೆರವಣಿಗೆಯಲ್ಲಿ ಸಾಗಿಸಿ ಕೆಲವರು ಕನಂಪಲ್ಲಿ ಬಳಿಯ ಓಟಿಕೆರೆಯಲ್ಲಿ ಮತ್ತು ಮಾಳಿಪಲ್ಲೆ ಕೆರೆಯಲ್ಲಿ ವಿಸರ್ಜನೆ ಮಾಡಿದರು. ನಗರದಲ್ಲಿ ಪ್ರತಿಷ್ಠಾಪಿಸಿದ್ದ ಗಣಪತಿಗಳನ್ನು ತಮಟೆ, ಡೋಲು, ಭಗವಧ್ವಜಗಳ ಹೊತ್ತು ತಂಡದೊಂದಿಗೆ ಮೆರವಣಿಗೆಗಳು ಅದ್ದೂರಿಯಾಗಿ ಸಾಗಿದ್ದು ವಿಶೇಷ. ನಗರ ನಗರದ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ವಿಜೃಂಭಣೆಯಿಂದ ಸಾಗಿದಾಗ ಅಪಾರ ಜನಸ್ತೋಮ ವಿಸರ್ಜನಾ ಮೆರವಣಿಗೆಯನ್ನು ವೀಕ್ಷಿಸಿದರು. ಪ್ರಮುಖ ವೃತ್ತದಲ್ಲಿ ಗಣಪತಿ ಮೆರವಣಿಗೆ ಸಾಗುವ ಯುವಕರ ತಂಡಗಳು ತಮಟೆ ಶಬ್ದಕ್ಕೆ ತಕ್ಕಂತೆ ಕುಣಿಯುತ್ತಿರುವುದರಿಂದ ನಗರದ ಸಂಚಾರ ಅಸ್ತವ್ಯಸ್ತ ಉಂಟಾಗಿತ್ತು. ಇನ್ನು ಗಣಪತಿ ವಿಗ್ರಹಗಳನ್ನು ಓಟಿಕೆರೆಯಲ್ಲಿ ವಿಸರ್ಜನೆ ಮಾಡಲು ನಗರಸಭೆಯ ಪೌರಾಯುಕ್ತ ಜೆ ಎನ್ ಚಲಪತಿರವರು ವಿಶೇಷವಾಗಿ ಕೆರೆಯ ಬಳಿ ಪೌರಕಾರ್ಮಿಕರ ಮೂಲಕ ಬಂದೋಬಸ್ತ್ ವ್ಯವಸ್ಥೆ ಕೈಗೊಂಡಿದ್ದರು. ಇನ್ನು ನಗರದ ಕೆಲವು ಬಡಾವಣೆಯ ನಿವಾಸಿಗಳು ಮಾಳಪಲ್ಲಿ ಕೆರೆಯಲ್ಲಿ ವಿಸರ್ಜನೆ ಮಾಡಿದರೆ, ಇನ್ನು ಕೆಲವರು ತಮ್ಮ ಹತ್ತಿರವಿರುವ ಕೆರೆ ಕುಂಟೆಗಳಲ್ಲಿ ಪೂಜಾ ವಿಧಾನಗಳನ್ನು ನೆರವೇರಿಸಿ ವಿಸರ್ಜನೆ ಮಾಡಿದರು.